ಹಾಯ್, ನಮಸ್ಕಾರ ಎಲ್ಲರಿಗೂ. ನಮ್ಮ ಟ್ಯೂಷನ್ ಮಕ್ಕಳು ಬಂದಿದ್ದಾರೆ, ಟ್ಯೂಷನ್ ಚಾಲು ಮಾಡೋಣ. ಈಗ ಏನಪ್ಪ ಅಂತಂದ್ರೆ ಸಾಹಿತ್ಯ ಯಾಕೋ ಭಾಳ ಅಳಾಕತ್ತಾಳ, ಬರೀ ನೋಡೋಣ ಯಾಕೆ ಅಳ. ಹಾಯ್ ಕಳಾತಿ. ಏ, ಯಾಕೆ ಅಳಾಕತ್ತಾಳ ಈಕಿ? ಯಾಕೆ ಅಳಾಕತ್ತಿ ಸಾಹಿತ್ಯ? ನೋಡ್ರಿ, ದಿನ ಆಕಿ ನಕ್ಕೋತ ಬರ್ತಿದ್ಲಿಲ್ಲ. ನಕ್ಕೋತ ಬರ್ತಿದ್ಲಿಲ್ಲಪ್ಪ, ಟುಮ್ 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 ಅಂತ ಬರ್ತಿದ್ಲೆ, ಬ್ಯಾಗ್ ಹಾಕೊಂಡು ಆ ಕಡೆ ಈ ಕಡೆ ನುಲ್ಲಾಡ್ಕೊಂತ. ಯಾಕೆ ಅಳಾತಿ? ಕೇಳಾತಾರ ಇವ್ರು, ಸಾಹಿತ್ಯ, why are crying? ಜನರು ಕೇಳ್ತಿದಾರ ನಿಂಗೆ, ಕೇಳಾತಾರ. Why are you crying Sahitya? ಕೇಳಾಕತ್ತಾರ ನೋಡಿಲ್ದೆ, ನಗ್ತಾಳ ನಗ್ತಾಳ, ನಗು ಬಂತು, ನಗು ಬಂತು, ನಗ್ಸ್ಲೇಕ್ ನಗಾತಿಲಕ್ಕಿ. ಏ ಅಳಾಕತ್ತಾಳ, ಕೇಳಾಕತ್ತಾರ ಇಲ್ಲಿ ಜನರು, ಹೌದಿಲ್ಲ? ಕೇಳತ್ತಾರ ಈಕಿನ. ಸಾಹಿತ್ಯ ಏನ್ರಿ ದಿನ ನಕ್ಕೋತ ಬರ್ತಿದ್ಲಿ, ಇವತ್ತು ಯಾಕ್ರಿ ಅಳಾಕತ್ತಾರ ಅಂತಾರ. ಚಾ ಕುಡ್ದು ಬಂದಿಲ್ಲ ಸಾಹಿತ್ಯ? ಚಾ ಕುಡ್ದು ಬಂದಿ, ಪಾಪ ಅಳಾಕತ್ತಾಳ. ಅಳಬಾರ್ದು. ಮಕ್ಕೊಂಡಿದ್ದಿ ಸಾಹಿತ್ಯ, ಅದಕ್ಕೆ ನಿಮ್ಮ ಮಮ್ಮಿ ಎಬ್ಸಿದ್ರು, ಮತ್ತು ಮಕ್ಕೊಳ್ಳಂತೆ ಆತ. ಇವತ್ತೇನೈತಿ ಇವತ್ತ? ಇವತ್ತೇನೈತ್ರಿ? ಹ್ಯಾಪಿ ಕ್ರಿಸ್ಮಸ್ ಅನ್ನ ಎಲ್ಲರಿಗೂ. ಹ್ಯಾಪಿ ಕ್ರಿಸ್ಮಸ್ ಅನ್ನ. ಇವತ್ತು ಕ್ರಿಸ್ಮಸ್ ಡೇ ಮಾಡಿದ್ರಿ ನೀವು? ಮಾಡಿದ್ರಿ? ನೀವಪ್ಪ ಹೊರಗೆ ಕರ್ಕೊಂಡು ಹೋಗ್ತಾರೆ ಇವತ್ತ? ಹೌದಾ? ಅದೇ ನೀವಪ್ಪ ಹೊರಗೆ ಕರ್ಕೊಂಡು ಹೋಗ್ತಾರು. ಹೊರಗೆ ಹೋಗೋದೈತಿ ಇವತ್ತು. ಏನ್ ತಿಂತೀರಿ ಹೋಗಿ? ಬಿರಿಯಾನಿ ಹೌದಿಲ್ಲ? ಮತ್ತೇನ ಮನುಷ್ಯರಿಗೆ ಏನ್ ಮನ್ವಿತಾ ಏನ್ ತಿಂತಾರ ಕೇಳ? ಬಿರಿಯಾನಿ ತಿಂತೀರಿ ಇವತ್ತು? ಹಾ, ಮತ್ತೇನ್ ಹೇಳ? ಅಳಬಾರ್ದು, ಶಾನೆ ಇಲ್ಲ ನೀನು. ವಾ, ಪಾಪ ಕೆಳಕತ್ತ. ಏ ನಿನ್ ಫ್ರೆಂಡ್ ಬಂದ ನೋಡ, ಅವ್ನು ನಿನ್ನ ಅಳಾಕತ್ತ, ನೀ ಇವತ್ತು ಅಳಾಕತ್ತಿ. ಅಳಬಾರ್ದು. ಆ? ಹಂಗ ಅವನು ಬರೀತಿ? ತಗೋ. ಬರೆಯಲ್ಲ, ಕುಂದ್ರುತಿ. ಅವ್ವ ಬೇಕಾ? ಆಮೇಲೆ ಹೋಗೋಣ ಆತ, ಇದು ಮುಗಿಸಿದ್ಮೇಲೆ ಹೋಗೋಣ. ಹಾ, ನೀವು ಒಮ್ಮೆನೆ ಬಿಟ್ಟು ಹೋದ್ರಲ್ಲ ಈಗ, ಆಮೇಲೆ ಹೋಗ್ಬೇಕಂತ. ದೇವ್ರು ಕೇಳಾಕತ್ತಾರ ಇಲ್ಲಿ, ಯಾಕ್ರಿ ಹೇಳಾಕತ್ತಾಳ ಅಂತಂದು ಹೇಳಿ. ಇವ್ರಿಗೆ ಏನು ಹೇಳ್ತಿ ಹೇಳ. ನೋಡಿಲಿ, ನೀ ಅಳಾಕತ್ತಿ, ಈಕಿನ ಅಳ್ಕೋತ ಬಂದಾಳ. ನೀ ಯಾಕೆ ಅಳ್ಕೋತ ಬಂದಿ ದಿಯಾ? ಏ ದಿಯಾ, ಇಲ್ಲಿ ನೋಡಿಲೆ, ನೀ ಯಾಕೆ ಅಳ್ಕೋತ ಬಂದಿದೀಯಾ? ಯಾಕೆ ಅಳ್ಕೋತ ಬಂದಿ? ಈಕಿ ನೋಡ ಅತ್ತಿ ಹೋದಿಲ್ಲ ನಾ ನೋಡಿಲ್ಲೆ, ಈಕಿ ನೋಡ ಅತ್ತಿ ಹೋದಿಲ್ಲ, ನೀನ್ ನೋಡ ಅತ್ತಾಳ ಅಂತ ನೋಡಕ್ಕಿ. ಏನಂತ ಈಕಿಗೆ? ಆ ಕೆಳಗೆ ಸ್ಟಾರ್ಟ ಮಾಡ್ಬಿಡ್ತಾಳೆ ಸುಬ್ಬಿ. ನೀವೇನ್ ಮಾಡತ್ತೀರಿ ಇಬ್ರು? ಬರದ್ರಿ?
ವೇದ ಬರ್ದಿ? ವೇದ, ಏ ವೇದ ನೋಡಿಲೆ. ವೇದ ಅಂದ್ರೆ ನೀನ ಹೌದಿಲ್ಲ? ವೇದ ರಾಣಿ ಕರೀಲೆ ಈಕಿನ. ನೀನ ಹೌದಿಲ್ಲ? ಏ ಫೋಟೋ ತೆಗಿದ ನಾಚ್ಕೊಳತಳಕ್ಕೆ. ನಾಚ್ಕೊಳಕತ್ತಿ ನೀನ? ಮತ್ತೆ ಏನ್ ಮಾಡತ್ತಿ? ಏನದ ಹೇಳ. ಆನೆ. ಏ ವೇದ ನೋಡಿಲೆ, ನಾಚ್ಕೊಳಕತ್ತಿ ನೀನ? ಚಾ ಕುಡ್ದು ಬಂದ್ರಿ ಇಲ್ಲ ಮನ್ಯಾಗ? ಮತ್ತೇನ್ ತಿಂದ್ ಬಂದ್ರಿ? ತಿಂದ್ ಬಂದ್ರಿ ಏನ್ ಸ್ನ್ಯಾಕ್ಸ್ ತಿಂದ್ ಬಂದ್ರಿ? ಮತ್ತ ಚಪಾತಿ ಖಾರ ಮತ್ತ ಚಾ. ಚಾ ಆ ಬರ್ಯಾಕ್ ಬಂತು ಬರಿ. ಏನಂತ ನಗತ್ತಾಳು? ಯಾಕಲೇ? ಅಂಡಾ ಕರಿ, ಅಂಡಾ ಕರಿ ನೀ, ಅಂಡಾ ಕರಿ ನೀನ? ಅವನು ಚಿಕನ್ ಕರಿನಾ? ಅನ್ನ ಸರ್. ನಿಮ್ಮ ತಮ್ಮ ಇಲ್ಲ, ನಾನು ಬಂದಿಲ್ಲಲ್ಲ, ಯಾಕ ಆರಾಮಿಲ್ಲ ಇನ್ನ? ಏ ಹಂಗೆ ಕರಿಬಾರದಲ್ಲೇ. ಏ ಅಣ್ಣ ಅಂತಲ್ಲ, ಮತ್ತೆ ಏನ್ ಬೇಕು ನಿಂಗ? ಮನಿ ಯಾಕೆ ಅನ್ನ ಸರ್ ಅಂತಿ? ಹಾ, ಮತ್ತೆ ಅದಕ್ಕೆ ಅಂಡ ಕರಿ ಅಂತ ನಿಂಗ. ಸಾಹಿತ್ಯ ಏನಂತಾರ? ಅಯ್ಯೋ, ಕೆಳ ಸ್ಟಾರ್ಟ್ ಅಲೆ. ಬಿಡು, ಬಿಚ್ಕೋಬೇಡ ಅದ್ನ, ಬಿಡು. ಅರೆ ಎಷ್ಟು ಫೀಲ್ ಆಗತೈತಿ ನಿಂಗ ಅಂತ ನಾನು. ಅಲ್ಲಿ ಎಷ್ಟು ಫೀಲ್ ಆಗತೈತಿ? ಮಕ್ಕೋತಿ ಇಲ್ಲೇ, ಇಲ್ಲೇ ಮಕ್ಕೊಂಬಿಡ. They Advith ಬಂದ ನೋಡ, ಅವನ ಜೊತೆ ಅವನಿಗೂ ಕೆಲ್ಸ ಇಲ್ಲ, ಮಕ್ಕೊಂಬಿಡ ಅವನ ಜೊತೆ. ಮಕ್ಕೋರಿ ಇಬ್ರು. ಅವ್ನ್ ಬರಿ ಅಂದ್ರ ಅವನು ಸ್ಲೋ. ಬಾಯಿ ತೋರ್ಸಲಿ ನೋಡ್. ನೀನ್ ಅಳೋದ್ ನೋಡ್, ನಗಾಕತ್ತಾರ ಅವ್ರು. ಅಳಬೇಡ ನೀನ್, ನಗಾಕತ್ತಾರ ಅವ್ರು. ಏ ನಗ್ತೀರ ನೀವು ಹತ್ರ ಅಕ್ಕಿ? ಅದಕ್ಕ ನೋಡ್ ಸುಮ್ನ ಬಿಟ್ಲು ನೋಡಲ್ಲೇ ಸ್ಟ್ಯಾಚುಗಳಕ್ಕೆ. ಸಾಹಿತ್ಯ, ಏ ಅಕ್ಕಿ ಇದನ್ನ ಕ್ರಿಸ್ಮಸ್ ಐತಲ್ಲ ಇವತ್ತು, ಹೊರಗೆ ಹೋಗಾರದಾರ ಅವರು. ಅದಕ್ಕೆ ಅವ್ರ ಮಮ್ಮಿ ಬಿಟ್ಟೋಗ್ಯಾರಕ್ಕೆ. ಮಕ್ಕೊಂಡಿದ್ಲೇನೋ, ಎಬ್ಬಸ್ ಕರ್ಸ್ಕೊಂಬಂದಾರ. ಹೊರಗೆ ಹೋಗ್ಬೇಕಿಲ್ಲ ನೀವು ಆಮೇಲೆ? ಹಾಂ, ಅದಕ್ಕೆ ಆಕಿ ಅಭ್ಯಾಸ ಮಾಡಿ ಹೋಗಕ್ಕಿದ್ದಾಳಕ್ಕಿ. ಅದಕ್ಕೆ ಅಳಲಕ್ಕಿ. ನೀವು ನಗ್ತಿರಲ್ಲ, ಅಳಬಾರ್ದ, ಅಳಂಗಿಲ್ಲಕ್ಕಿ. ನಾ ಯಾಕೆ ನಗ್ತೀರಿ ಅಂತ ಕೇಳ ಸಾಹಿತ್ಯ. ಕೇಳೋದಿಲ್ಲ, ಅನಗಿಸ್ತಾರ ನಿನಗ ಅವ್ರ. ಅನಗಿಸ್ಲಿ ನಡೀತೈತಿ.
ಹಾ, ಇವತ್ತು ಕ್ರಿಸ್ಮಸ್ ಐತಿ, ಯಾರು ಹೊರಗೆ ಹೋಗಲ್ಲ? ನೀ ಹೊಂಟಿ? ಏನ್ ಎದಕ್ಕ? ಏನ್ ಮಾಡಕ್ ಹೊಂಟಿ? ಏನ್ ನೋಡಾಕ? ಹಾ, ಹಲ್ಲ ಚಂದದ ಬೇಕ ನಿಂಗೊಂದೆರಡು? ನೀ ಹಾಕಿ ಬೇಕಂತ ಕಿತ್ಕೊಡಲೆ, ಕಿತ್ಕೊಡಲೆ ಹಲ್ಲ. ಓಯ್ ಓಯ್, ಇದು ಏನೈತೆ? ಏನ್ ಮಾಡಕ್ ಹೊಂಟಿ ಹೊರಗ? ಹಾ, ಹಂಗ ಏನ್ ನೋಡ್ ಬರ್ತಿ? ಅಲ್ಲೇ ನುಲ್ಕೊಂತ ಹೇಳಕತ್ತಿಲ್ಲ ಅದ್ನು. ಅದ್ವಿತ, ಏ ಅದ್ವಿತ, ಏನ್ ಮಾಡ ಬರ್ತಿ ಹೊರಗ? ನೋಡಾಕ್ ಹೊಂಟಿರಿ? ಏನ್ ನೋಡಾಕ್ ಹೊಂಟಿರಿ? ಹಾ, ಕಿಸ್ಮಸ್ ನೋಡಾಕ್ ಹೊಂಟಾರಂತಾರ. ಏನ ಕಿಸ್ಮಸ್? ಆಮೇಲೆ ಏನು ತಿಂದ್ ಬರೋದಿಲ್ಲ? ಸುಳ್ಳು ಹೇಳ್ತೀನಿ, ಎಲ್ಲ ಗೊತ್ತೈತ್ ತಗೊಂಡೇನಿ. ಹಾ, ಸಾಹಿತ್ಯ ನೋಡು, ಸಾಹಿತ್ಯ ಕರ್ಕೊಂಡು ಹೋಗ್ಬಿಡಕ್ಕಿನ. ಸಾಹಿತ್ಯ ಕರ್ಕೊಂಡು ಹೋಗ್ತಿ? ಯಾಕ? ಆಕಿ ಡ್ಯಾನ್ಸ್ ಮಾಡಕ್ ಅಷ್ಟ ಬೇಕು ನಿಂಗ? ಸಾಹಿತ್ಯ ಕರ್ಕೊಂಡು ಹೋಗಲ್ಲ ಯಾಕ? ಸಾಹಿತ್ಯ ಹೋಗ್ತಿ? ಅಣ್ಣ ಜೊತೆ ಹೋಗ್ತಿ?
ನಿಂತು ಬಿಡ್ತೈತಿ.
ಏನು?
ಅಕ್ಕ, ಫ್ಯಾನ್ಸ್ ಇರ್ತೈತ, ಹೋಗಿತಾರಲ್ಲ.
ಹಾ ಹಾ.
ಅಲ್ಲಿ ಫ್ಯಾನ್ ತಗೊಂಡ ಒಗಿತಾರಕ್ಕ.
ಹಾ.
ಅಲ್ಲಿ ಹಂಗ ಸ್ಟೇಟ್ ನಿಂತ್ ಬಿಡ್ತೈತಕ್ಕ ಅದ.
ಹೌದು, ಸಾಹಿತ್ಯ ಕರ್ಕೊಂಡು ಹೋಗ್ತಿ? ಸಾಹಿತ್ಯ ಅವ್ರ ಜೊತೆ ಹೋಗ್ತೀನಿ ಹೊರಗ? ಮತ್ತೆ ಯಾರ ಜೊತೆ ಹೋಗ್ತಿ? ಆಕಿ ನಾ ಅಳ್ತೇನ್ರಿ ಅಂತಾಳ ಬರೇ. ಹೌದು, ಎಲ್ಲಾರು ಹೊಂಟಿರಿ? ನೀವು ಹೊಂಟಿರಿ? ನೀವು ಹೊಂಟಿರಿ? ನಿಮ್ಮ ತಮ್ಮ ಬರ್ತಾನ? ಮತ್ತೆ ಆರಾಮದ? ಆರಾಮಿಲ್ಲ ಅಂತಿ ಮತ್ತ. ಹಾ ಹಾ, ಏನ್ ಮಾಡಿದೆಲಿ? ಏನ್ ಬ್ರೇಕ್ತಿ?
ನೋಡೆಲ್ಲ ಹಿಂಗ ಹಿಂಗೆಲ್ಲ ಮಾಡಲ್ಲ.
ಏನ್ ಮಾಡ್ಯಾಳ? ಏನಂತದ?
ಮಾಡ್ ಬರಲ್ಲ.
ಹಾ? ತಡಿ ನೋಡ್ತೀನಿ. ಏ, ಏನದ? ಏನು ಏನ್ ಅಕ್ಕ ಅಕ್ಕ ಏನು? ಯಾಕಂತ ಕೇಳಬೇಕಿಲ್ಲ ಕಣ್ಣಿಗೆ. ಅಲ್ಲ, ಯಾಕೆ ಕಾಜಲ್ ಹಚ್ಕೊಂಡಿದ್ದಿ ಮತ್ತೆ? ಹಾ, ಹಂಗ ದೆವ್ವಾಗಿ ಅಂತ ಅರ್ಥನೇ. ಹೌದಿಲ್ಲ ಅದ್ವಿತ? ಹಂಗಾರ ದೆವ್ವ ಆಗಿದಿ ಅಂತ ಅರ್ಥ. ಈಗ ಹೋತು ದೆವ್ವ. ಸುಮ್ ಸುಮ್ನ ಕರ್ಗಾಕ್ತಾವ್ರಲ್ಲೇ. ಹೌದು ಹೌದು, ಸುಮ್ ಸುಮ್ನ ಕರ್ಗಾಕ್ತಾವು. ಹಾ, ಏನ್ ಹಚ್ಕೋಬೇಕು? ಏನ್ ಹಚ್ಕೊಂಡ್ ಮುಕ್ಕೊಂತಿದ್ದೆ? ಅಲ್ಲ, ಇಷ್ಟು ದಿವಸ ಏನ್ ಹಚ್ಕೊಂಡ್ ಮುಕ್ಕೊಂತಿದ್ದೆ? ಹ್ಮ್.
ಕರಿ ಪೌಡ್ರ್ ಎಲ್ಲೈತಲೆ?
ಕರಿ ಮಸಿ ಅಕ್ಕ.
ಹ್ಮ್ ಹ್ಮ್
ಮುಖ ತಕೊಂಡ್ ಮಕ್ಕೊಂಬಿಡ್ತಾನಕ್ಕ ಹಂಗ.
ಹ್ಮ್.
ಅವಾಗೇನ್ ಕರಗ ಆಗ್ಲಿಲ್ಲಕ್ಕ, ಸ್ವಲ್ಪ ಆಗಿದ್ಲಕ್ಕ, ಈಗ ಬಾಳ ಆಗ್ಯಾವಕ್ಕ.
ಈಗ ಆಗೈತಿ ಈಗ?
ಆಗಿತ್ತು ಅಕ್ಕ.
ಹಾ.
ಅದು ಹಚ್ಕೊಡಕ್ಕ.
ಮ್ಯಾಜಿಕ್ ಇರ್ಬೋದು ಅದೇನಾರ. ಹಾ?
Christmas
ಹ್ಮ್.
Christmas day.
ಬಾಯ್ ಸಾಹಿತ್ಯ, ಸಾಹಿತ್ಯ ಬಾಯ್ ಹೇಳು.
ಅಕ್ಕ.
ಆಕಿ ಮಾತಾಡ್ಸಿದ್ರ ಹೇಳ್ತಾಳೆ ಏನು?
ನಮ್ಮ ಕ್ಲಾಸ್ನಾಗ ಒಬ್ಬವ ಹುಡುಗನಕ್ಕ.
ಹಾ.
ಇವತ್ತು ನಾಳೆ ಕ್ರಿಸ್ಮಸ್ ಡೇ ಐತ, ನಾವು ಯಾರ್ಯಾರು ಸೈಕಲ್ ಇದ್ರ ಅದ್ರ ಮೇಲೆ ಹ್ಯಾಪಿ ಕ್ರಿಸ್ಮಸ್ ಡೇ ಅಂತ ಬರೀರಿ ಅಂತ ಅಂದಕ್ಕ.
ಹಾ ಹಾ.
ಇನ್ನೊಬ್ಬ ದೋಸ್ತ ಏನಂತಾನಕ್ಕ, ಏ ಏನು ಕೊಡಂಗಿಲ್ಲ ತಗೋ ಮಗ, ₹1 ಚಾಕ್ಲೇಟ್ ಕೊಟ್ಟು ಅನ್ನತ್ತಾನಕ್ಕ.
ಹ್ಮ್. ಹ್ಮ್, ಬರದ್ರಿ ಮತ್ತ?
ಇಲ್ಲಕ್ಕ.
ಹ್ಮ್.
ಏನು ಕೊಡಂಗಿಲ್ಲ, ಸುಳ್ಳ ಹೇಳ್ದು.
ಸುಳ್ಳ.
ಎಲ್ಲ ಸುಳ್ಳ ಟಿವ್ಯಾಗ ತೋರಿಸ್ತ.
ಹಾ, ಓಕೆ, ಬಾಯ್ ಎಲ್ರಿಗೂ.
ಬಾಯ್.
ಸಾಹಿತ್ಯ ಬಾಯ್ ಬಾಯ್ ಬಾಯ್.
ನಿಮ್ಮ ಅವ್ವ ಹಾಕಿದಾರು.
ನಗ್ತಾರ ಅವ್ರಿಲ್ಲ ಅಂದ್ರ ನೀ ಅತ್ತಿ ಅಂದ್ರ ಹಿಂಗ ನೋಡೇವೆ. ಬಾಯ್ ಹೇಳು, ಬಾಯ್ ಬಾಯ್ ಏನಲ್ಲೇ. ಬಾಯ್ ಎಲ್ರಿಗೂ.
ಬಾಯ್.
ಬಾಯ್ ಎಲ್ಲರಿಗೂ.